ಹೊನಕೆರೆಗೆ ಬಂದು ಹೆಂಗ ಅನಿಸ್ತು ನೀವು?
ನಂಗೆ ಭಾಳ ಬರ್ರಿ ಅನಿಸ್ತು. ದೇವ್ರದ್ ಭಕ್ತಿ ಭಕ್ತಿ ಭಕ್ತಿ, ಮೈ ತುಂಬಾ ಭಕ್ತಿನೇ.
ನಮ್ಮ ಪ್ರಸನ್ನ ಎರಡ್ ಸಲ ದರ್ಶನ ಮಾಡ್ಯಾರ ನೋಡ್ರಿ ದೇವ್ರದು.
ದೇವ್ರಿಂದ ರೂಪನೇ ಅಷ್ಟ್ ಅದ್ಭುತ ಇತ್ರಿ, ದೇವ್ರಿಂದ ರೂಪನೇ ಅಷ್ಟ್ ಅದ್ಭುತ ಐತ್ರಿ.
ಹಾ ಹಾ
ಎರಡ್ ಸಲ ದರ್ಶನ ಮಾಡ್ಬೇಕೇ ಆತಿತ್ತು.
Hi friends, good morning, welcome to my new vlog. ಇವತ್ತು ನಾ ಸ್ಟಾರ್ಟ್ ಮಾಡತ್ತೆ ನೋಡ್ರಿ ಬ್ಲಾಗು ನಮ್ದು ಅವನವ್ರ ಮನೆ ಮುಂದಿಂದು. ಇವತ್ತು ನಾವು ನಡೆದಿದ್ದೆವು ತಡವಳ ಅಂತ ನಮ್ದು ಗುರುಗಳ ಬಲ್ಲಿ ಬರ್ ತೋರಿಸ್ತಾ. ಫ್ರೆಂಡ್ಸ್, ಗುರುಗಳ ಬಲ್ಲಿ ಬಂದಿದ್ದೆವು. ಗುರುಗಳು ಇಲ್ಲಿ ಪೂಜೆ ಮಾಡಕ್ ಹೋಗ್ಯಾರ, ಅವ್ರ ಬರಣಕಿ ನಿಮಗೆ ತೋರಿಸ್ತಾ. ಇವ ನಮ್ಮ ಪ್ರಸನ್ನ ನೋಡ್ರಿ, ಇವ ದರ್ಶನು.
ಆ ಜಪದಲ್ಲಿ ಬಹಳ ದೊಡ್ಡ.
ಫ್ರೆಂಡ್ಸ್, ನಮ್ಮ ಸಂಗಟ್ ನಮ್ದು ರೋಹಿತ್ ಅನ್ನ ನೋಡ್ರಿ, ನಮ್ಮ ಕಾಕನ ಮಗ. ನಾನು ಇವ ಆಗಿ ನಿಮಗೆ ಪೂರಾ Tadola ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೇವೆ ನಿಮ್ಗೆ. ಇಲ್ಲಿ ತೋಲ್ ತೋಲ್ ಮೆಮೊರೀಸ್ ಅವ ನಮ್ದು. ಸಣ್ಣಗಿನ ಹಿಡಿದ್ರು ಬರ್ತಿದ್ದೆ ನಾವು, ಈಗ ಹೊಂಟಿಲ್ಲ ನಮ್ಮ ಮುತ್ಯ ಒಂದು ಡೆತ್ ಆದ್ಮೇಲೆ. ಪೈಲಿ ತೋಲ್ ಬರ್ತಿದ್ದೇವೆ ನಾವು. ಅಂದ್ರೆ ಎರಡನೇ ಸೆ ಎರಡನೇ ಸೋಮವಾರ, ಶ್ರಾವಣ ಎರಡನೇ ಸೋಮವಾರ ಬರ್ತಿದ್ದೆವು. ಈಗ ಬರ್ಲ ಹೋಗಿದ್ದೇವು ಅವ್ರು. ಅಂದ್ರೆ ಎಲ್ಲರೂ ಹೊಂಟ್ರ ಮನ್ಯಾಗ, ನಾ ಬಂದಿಲ್ಲ. ತೋಲ್ ವರ್ಷ ಐತ್, ನಾ ಏನ್ರ ಏಳು ಎಂಟು ವರ್ಷ ಮ್ಯಾಲ ಐತ್ ಬಿಡ್ರಿ ನಾ ಬಂದು. ನಮ್ಮ ಮುತ್ತೆ ಇದ್ದಾಗ ಬರ್ತಿದ್ದೆವು ನಾನು, ನಮ್ಮ ಅಣ್ಣ ಮತ್ತು ನಮ್ಮ ಮುತ್ಯ ಬಂದಿದ್ದೇವೆ ನೋಡ್ರಿ ನಾವು. ಇದು ಗುರುಭೈಜಿ ಬದ. ಫ್ರೆಂಡ್ಸ್, ಪೈಲೆ ನಾವು ಇಲ್ಲೇ ಒಂದಿನ ಬಂದು ಉಳಿತಿದ್ದೆವು. ಎಲ್ಲ ಎಲ್ಲ ಸೇಮೇ ಅದ ಪೂರಾ ಹೊಲ ಜಾಗ ಫೀಗ ಎಲ್ಲ ಎಲ್ಲ ಸೇಮೇ ಅದ ನೋಡ್ರಿ. ಇಲ್ಲೆಲ್ಲ ಸ್ಕೂಲ್ ಭೀ ಅದೆಲ್ಲ, ಸ್ಕೂಲ್ ಪರ್ಗಳೆಲ್ಲ ಜಮಾ ಐತಿವು. ಅವೆಲ್ಲ ಮಾರ್ನಿಂಗ್ ಮಾರ್ನಿಂಗ್ ಅವ್ರು ಭೀ ರೆಡಿ ಐತಿವು. ನಾವು ಭೀ, ನಾನು ನಮ್ದು ಅಣ್ಣ ಅದನ್ನೆಲ್ಲ ಇಲ್ಲಿ ನೀರು ಕಾಸ್ಕೊಂಡು ಮೈ ತಗೊಂಡು ಮತ್ತು ಫ್ರೆಶ್ ಆಗಿ ಅಲ್ಲಿ ಜಾತ್ರೆಗೆ ಹೋಯ್ತಿದ್ದೆವು. ಎಲ್ಲ ಸೇಮೇ ಅದ ಇದಕ್ಕೆ ಬಿಟ್ಟು. ಗಿಡಗಳೆಲ್ಲ ಸೇಮೇ ಅವ, ಮಸ್ತ್ ಚಂದ ಅನ್ಸ್ಲತ್ತದ ಇಲ್ಲಿ ಬಂದು ಪೂರಾ. ತೋಲ್ ದಿನ ಐತಿಲ್ಲ ಬಂದು, ಹಿಂಗೆ ಎಲ್ಲ ಕಡೆ ಹೋಗ್ಬೇಕು ಅನಿಸ್ತದ ಪೂರಾ. ತೋರಿಸ್ತಾ ಬರ್ರಿ. ಮತ್ತು ಅಲ್ಲೆಲ್ಲ ಹೊಲ್ದಾಗ ಹೋಯ್ತಿದ್ದೇವು ಖರೆ, ಅಲ್ಲೆಲ್ಲ ತಾರ್ ಅದನ್ನ ಹಾಕ್ಯಾರ, ಹೋಗಪ್ಲೇ ಇಲ್ಲ ಅಲ್ಲೆಲ್ಲ. ಫ್ರೆಂಡ್ಸ್, ರೋಹಿತಗೂ ಹಸುವಾಗ್ಯಾವ ಅಂತ ನೋಡ್ರಿ, ಅವನಿಗೆ ಪೈಲೆ ಊಟ ಮಾಡಿಸ್ತಾ, ಅದ್ರ ಬಾದ್ ನಿಮಗೆ ತೋರಿಸ್ತಾ. ಫ್ರೆಂಡ್ಸ್, ಪೈಲೆ ಇಲ್ಲೆಲ್ಲ ತೋಲ್ ತೋಲ್ ಮಂದಿ ಬರ್ತೀವಿ ನೋಡ್ರಿ. ಅಂದ್ರೆ ಜರ್ರ ಪಬ್ಲಿಕ್ ಕಮ್ಮಿ ಅದ ಈಗ. ಇಲ್ಲೆಲ್ಲ ಇದಿರ್ತಿದ್ ಅಂದ್ರೆ ಇಲ್ಲಿ ಇಲ್ಲೆಲ್ಲ ದುಕಾನ್ಗಳು ಕೂಡ್ತೀವಿ. ಈಗ ಒಂದ್ ಸೈಡಿಗೆ ಕೂಳತ್ತಾರ ನೋಡ್ರಿ ಅಲ್ಲೆಲ್ಲ. ಫ್ರೆಂಡ್ಸ್, ನಮ್ಮ ಸಂಗಟ್ ನಮ್ದೆಲ್ಲ ತಮ್ದಿರವ ನೋಡ್ರಿ, ನಮ್ಮ ಕಾಕನ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು. ನಿಮಗೂ ಆಶ್ರಮ ತೋರಿಸ್ತಾ ಗುರುಗೋದು. ಇದು ನೋಡ್ರಿ ಆಶ್ರಮ.
ಇದು ಬಿಲ್ಡಿಂಗ್ ಮೇ ಬಿ ಹೊಸದಾಗಿರ್ಬೇಕು ನೋಡ್ರಿ. ಯಾಕಂದ್ರು ನಾವು ಪೈಲೆ ಈಗ ಕಿಲ್ ಈ ಜಾಗದಾಗ ಕುಂತು ಊಟ ಮಾಡ್ತಿದ್ದೆವು. ಇಲ್ಲಿ ನಾ ಫಸ್ಟ್ ಟೈಮ್ ನಡೆದಿದೆ ಈಗ ಇಲ್ಲೆಲ್ಲ. ಹಾ, ಊಟದೇ ಆಗ್ಯದ ನೋಡ್ರಿ ಕೈಲೆಲ್ಲ ಏರಿಯಾ. ಇದು ಎಲ್ಲ ಏರಿಯಾ ಹೊಸದಾಗ್ಯದ ನೋಡ್ರಿ ಫ್ರೆಂಡ್ಸ್. ಪೈಲೆ ನಾವು ಇಲ್ಲಿ ಕುಂತಿ ಊಟ ಮಾಡ್ತಿದ್ದೇವೆ ಈ ಜಾಗದಾಗ. ಪೂರಾ ಹೊಸದ್ ಮಾಡ್ಯಾರ ನೋಡ್ರಿ ಇದು. ಇದು ಗುರುಗಳ ಮನಿ, ಮ್ಯಾಲದ ರೂಮು. ಮತ್ತು if possible ನಾನು ನಿಮಗೆ ತೋರಿಸ್ತಾ. ಇವೆಲ್ಲ ನಮ್ದು ಸಣ್ಣ ಪರ್ಗಳು ಅವ ನೋಡ್ರಿ. ಇವ ದರ್ಶನ್ ಅಂತ, ಇವ ರೋಹಿತ್ ಅಂತ, ಇವ ಪ್ರಸನ್ನ ಅಂತ. ಫ್ರೆಂಡ್ಸ್, ಇಲ್ಲಿ ಫೈನಲಿ ಹೊಲ್ದಾಗ ಬಂದೇವ್ ನೋಡ್ರಿ. ಇಲ್ಲಿ ಏನೋ ತೋರಿಸ್ತೇನೆ ನಿಮ್ಗೆ. ದಾಳಿಂಬಿ ಅವ ನೋಡ್ರಿ. ಇಂತ ಇಕ್ಕ ಹೊಲ ಅದ ನೋಡ್ರಿ. ಇನ್ನ ಬಕ್ಕೊಳದ ಹೊಲ, ಇನ್ನ ತೋಲ್ ತೋಲದ ಹೊಲ ಅಂದ್ರು ಅಲ್ಲೆಲ್ಲ ಏನು ಹೋಲಕ್ಕಾಗಲ್ಲ. ಪರಗಳು ಚಪ್ಪಲ್ ಭೀ ಹಾಕೊಂಡಿಲ್ಲ, ಸುಮ್ ಇಲ್ಲೇ ಬಂದಿದ್ದೆವು. ಫ್ರೆಂಡ್ಸ್, ಒಂದು ದಾಳಿಂಬಿ ನಾವು ಕಡ್ಕೊಂಡು ನೋಡ್ರಿ. ಇದು ನೋಡ್ರಿ ತಿಂಬರ್, ಹಣ್ಣಾದ್ರೂ ತಿಂಬರ್. ಫ್ರೆಂಡ್ಸ್, ಒಂದು ದಾಳಿಂಬಿ ತಂದಿದ್ದೇವಲ್ಲ, ಇವು ಪರಗಳಿಗೆ ಭೀ ಬೇಕಂದ್ ನೋಡ್ರಿ ಕ- ನಮ್ದು ತಮ್ದಿರಿಗೂ ದರ್ಶನಗಿಲ್ಲ. ಇವು ಅಡ್ಡುಕ ಇವು ಮತ್ತೆ ನೋಡಿದೆ ನೋಡ್ರಿ ತಗೊಲಕ. ತಗೋ ಅಕ್ಕೋ, ಅಲ್ಲಿ ಕೆಳಗಿಂದ ಒಂದು ತಗೋ.
ಹೌದು, ಇಬ್ಬರು ತಿಂಬರಿದ್ರಿ ಮತ್ತೆ ಇದ್ರಿ.
ಮೂಗರ್.
ನೀ ಇನ್ನೊಂದು ತಿಂತೀನಿ.
ನೀನೊಂದು ತಿಂತಾನ ಕದತ ನಂಗೆ. ಇದು ಚಲೋ.
ಕಡ್ಕೊಂಬರದಿದ್ರ ಬರ್ರಿ, ಇಲ್ದ್ರ ಒಂದ್ ತರ್ಲದ್ದೆ ಸುಮ್ಮನ್ ತಿನ್ರಿ.
ತಗೋ.
ನಾ ತಗೊಂಬರ್ತೀನಿ.
ಏಸ್ ಕಡ್ದಿದಾವ ಏ?
ಯಪ್ಪ,
ಹ್ಮ್, ಓಪನ್ ಆಗಿದ್ದಾವ.
ಕರೆಕ್ಟ್ ಐತೆ ಹೆಂಗೆ ತಂದು.
ಅಯ್ಯ, ಚಂದ ಚಂದ ಅವನು.
ಕೆಂಪನ್ ಕೆಂಪನ್ ರೇಟ್ ಚಂದನ್ ಚಂದದಿದ್ದು ಬೆಲ್ಲಿ.
ಚಂದಂದ ಇದ್ದಿಲ್ಲ ಅಲ್ಲಿ, ಒಂದು ಬಿದ್ದಿಲ್ಲ, ಇಂಥವಿದ್ದು.
ಐ ನಾ ಹೋಗಲ್ರಿ.
ತಾ ಚಪ್ಪಲ್ ತಾ.
ಇವೆರಡು ತಗೋ.
ಫ್ರೆಂಡ್ಸ್, ಇವ ನಂದು ಪ್ರಸನ್ನು ಚಪ್ಪಲ್ ಹಾಕೊಂಡು ನೋಡ್ರಿ, ಸ್ಯಾಂಡಲು. ಮತ್ತೆ ಇವನಿಗೆ ಹಸಾಗ್ಯಾವ ಅಂತ ಉಳ್ಳಕ್ ನಡೆದ ನೋಡ್ರಿ.
ಗಾಯ್ಸ್, ಗಾಯ್ಸ್,
ಇವನಿಗೆ ಭೀ ಹಸಾಗ್ಯಾವ ಅಂತ ನೋಡ್ರಿ ರೋಹಿತ್.
ಇವ್ ಇವನಿಗೆ ಬಿ ಕರ್ಕೊಂಡು ಹೋಯ್ತಾರ್ರಿ ಗೈಸ್, ನೀವು ಟೆನ್ಷನ್ ತಗೋಬೇಡ.
ನಂಗೆ ಭೀ ಹಸಾಗ್ಯಾವ, ನಂಗೆ ಭೀ ಹಸಾಗ್ಯಾವ. ನಾನು ಅಷ್ಟಮಿ ಮಾಡಿಲ್ಲ.
ಎರಡನೇ ರೌಂಡ್ ಅದ ಒಂದ್ ಎರಡನೇ.
ಗಾಯ್ಸ್, ಇವನಿಗೆ ಒಂದೇದಾಗ್ಯದ, ಈಗ ಎರಡನೇ ರೌಂಡ್ ಅದ ರೀ.
ಎರಡನೇದು ಅನ್ಬೇಡ.
ಉಂಬ ಉಂಬ
ಇಲ್ಲ, ಫಸ್ಟ್ ಟೈಮ್ ಊಟ ಮಾಡತ್ತ ನೋಡ್ರಿ ನಾ ಈಗ. ಇಲ್ಲಿ ಉಂಬೊಬ್ಬರಿ ತೋರಿಸ್ತಾ ನೀವು.
ಫಸ್ಟ್ ಟೈಮ್ ಇಲ್ಲಿ ಎರಡನೇದ.
ಫ್ರೆಂಡ್ಸ್, ಊಟದ ಜಾಗ ಒಂದು ಚೇಂಜ್ ಆಗಿಲ್ಲ ನೋಡ್ರಿ. ಅಲ್ಲಿ ಪೈಲೆ ಇರ್ತಿತ್ತು ನೋಡ್ರಿ, ಈಗ ಭೀ ಅಲ್ಲೇ ಅದ. ಇಲ್ಲಿ ನೋಡ್ರಿ ಊಟ.
ಫ್ರೆಂಡ್ಸ್, ಊಟ ಮಾಡೋದು ಕ್ಯಾನ್ಸಲ್ ಆಯ್ತು ನೋಡ್ರಿ.
ಆ ಕಡೆ ಏನೋ ಪೂಜೆ ಮಾಡೋದ ಅಂತ್ರಿ.
ಸಮ್ ಅದರ್ ಟೆಕ್ನಿಕಲ್ ಇಶ್ಯೂಸ್ ಏನಿತ್ತು?
ಆ ಕಡೆ ಪೂಜೆ ಮಾಡೋದ,
ಇಬ್ಬರದ್ ಹೆಲ್ಟ್ ಭಾಳ ನೋಯ್ಸಿ ಅದು ಊಟ ಮಾಡಲ್ಸಲ.
ಹಾ
ಆ ಕಡೆ ಪೂಜೆ ಮಾಡೋದಂತ ಏನೋ
ಹಾ ಪೂಜೆ ಮಾಡೋಣಕಿ ರೈಟ್.
ಒಂಬತ್ತು.
ಪೂಜೆ ಮಾಡಪ್ರಿ, ತೋರಿಸ್ತೇವೆ ಈಗ ಡೈರೆಕ್ಟ್. ಫ್ರೆಂಡ್ಸ್, ಮತ್ತೆ ಊಟ ಮಾಡಕ್ಕೆ ನಡೆದೆ ನೋಡ್ರಿ. ಯಾಕಂದ್ರೆ ಇವ್ರ ಪಪ್ಪ ಊಟ ಮಾಡ ಬಾ ಅಂತಂದ್ರ ಪೆಲೆ ಮಾಡ್ಬೇಡ ಅಂದ್ರೆ ಮತ್ತೆ ಈಗ ಮಾಡಂತ ಮತ್ ನಡೆದೇವ್ ನೋಡ್ರಿ.
ಈಗ ಉಂಡಿ ಶಿಸ್ತು ಮಕ್ಕೊಮ್ಮ, ಎಲ್ಲರೂ ಪೂಜೆ ಮಾಡಿ ಮಕ್ಕೊಮ್ಮ.
ಹ್ಮ್ ಹ್ಮ್ ಬೇಡ, ಸುಮ್ ಥೋಡೆ ಕೈ ಮಾಡ್ರಿ.
ಈ ಕಡೆ ಬರ್ರಿ, ಈ ಕಡೆ ಈ ಕಡೆ.
ರೈಟ್.
ಬರ್ರಿ, ಈ ಕಡೆ ನಿಲ್ಕೊಂಡು ಈ ಕಡೆ ಬರ್ರಿ. ಬ್ಯಾಳಿ
ಬಜಾಗೋ ಥೋಡೆ ಹೋಗಿ ತಗೊಂಬರ್ರಿ.
ಸ್ವಲ್ಪ.
ಜರ
ಸುಮ್ ಥೋಡೆ ಹಾಕ್ರ. ಹಾ ರೈಟ್. I ಹೊಕ್ಕೊಳದ್ರು. ಫ್ರೆಂಡ್ಸ್, ಈಗ ಫೈನಲಿ ಊಟ ಮಾಡ್ದೇವ್ ನೋಡ್ರಿ. ಇವನ್ ಹೊಟ್ಟೆ ಬಿ ತುಂಬ್ತಾವ, ತುಂಬ್ತಾ ಹೊಟ್ಟಿ.
ಹಾ, ಮಕ್ಕಳು ಮಕ್ಕಳು ಚಂದ ಚಂದ ತುಂಬದ್ ನಡಿ.
ಈಗ ಏನ್ ಮಾಡ್ತಿ?
ಈಗ ಹೋಗೋದು, ಅಲ್ಲಿ ಪೂಜೆ ಮಾಡೋದು, ಪೂಜೆ ಹೊಂಟ್ರು.
ಮಸ್ತ್ ಶಿಸ್ತು ಮಕ್ಕೊಂಬದ ನೋಡ್ರಿ ಏನಾಯ್ತು ಮುಂದ್.
ಹಾ.
ಫ್ರೆಂಡ್ಸ್, ಫೈನಲಿ ಪೂಜೆ ಬಿ ಮುಗೀತ್ ನೋಡ್ರಿ. ಈಗ ಎಲ್ಲರೂ ಊಟಕ್ಕೆ ನಡದ್ರ. ಊಟಕ್ಕೆ ಹೋದಾಗ ಎಲ್ಲರಿಗೂ ತೋರಿಸ್ತಾ, ಇಲ್ಲ ಅಂದ್ರೆ ಈಗ ಹೋದಾಗ ತೋರಿಸ್ತಾ. ಇವಾಗ ದರ್ಶನ್ ನೋಡ್ರಿ, ಇವ ಈಗ ಉಂಡನ ಮತ್ತೊಮ್ಮೆ ಊಟ ಮಾಡ್ತಾನಂತ ನೋಡ್ರಿ.
ಯಾರು ನಡ್ದ ಒಳ್ಳೆ ಎಲ್ಲಿ ನಡ್ದೀನಿ?
ನೀ ಹೋಯ್ತಿಲ್ಲ? ಇಲ್ಲ, ಈಗ ಸದ್ಯ ನೀರಿನ ಬಾಟಲ್ ತರ್ಲಕ್ ನಡೆದೇವ್ರಿ.
ಹ್ಞೂ,
ಮನ್ಯಾಗ ಸಣ್ಣವ್ರ ಇದ್ರ ಆಯ್ತು, ನಮ್ ಕೈಗೆ ಎಲ್ಲ ನೀರ್ ತಗೊಂಡ್ ಬಾ, ದುಕಾನ್ ಕಳ್ಸಿ ಎಲ್ಲ ನಮ್ದಿಂದೆ ಮಾಡ್ತಾವ್ ಬಿಡ್ರಿ. ನಡ್ದೆ ನೋಡ್ರಿ ಈಗ ನೀರಿನ ಬಾಟಲ್ ತರ್ಲಕ್ ಖಾಲಿ.
ಏನಿದ್ರಿ ನಮ್ಮ ಕೈಲಿ ಸಣ್ಣದಿದ್ದೆ.
ಹ್ಮ್ ಇವ ದರ್ಶನ್ ನೋಡ್ರಿ, ಇವ ಎಸ್ ಎಷ್ಟನೇದು ಫಸ್ಟ್ ಇಯರ್ ಅನ್ ನೋಡ್ರಿ ಈಗ ಇವ. ಚನ್ನಬಸ್ಸು ಅದೇ ಯಾವ್ದು ನಿಮ್ದು school? Gurukul, C B C Gurukul Kadyal.
C B G ಕಡೆ.
ಹ್ಮ್ ಇಲ್ಲೋ ಫೋಟೋ ಹೇಳ್ತಾರ.
ಈಗ ನಿಂದ್ರ.
ಈಕ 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 ಇಲ್ಲಿ ನಿಂದಿರ್ಸು, ಸುಮ್ಮನೆ ನಿಂದಿರ್ ನಿಂದಿರ್.
ಸುಮ್ಮನೆ ನಿಂದ್ರು.
ನೀ ಕೈ ಬಿಡ್ತಾ, ಕೈ ಬಿಡ್ತಾ. ಹಾ, ಕೈ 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 ನೋಡಿ.
ಅಬ್ಬಾ ಹಾಯ್ ಮಾಡು,
ಈಗ ಹಿಂಗ್ ಮಾಡಿ, ಕೈ ಕೈ ಮಾಡಿ, ಹಿಂಗ್ ಕೈ ಮಾಡು, ಹಿಂಗ್ ಮಾಡಿ, ಕೈ ಹಾಯ್ ಮಾಡ್ಕ, ಹಾಯ್ ಮಾಡಿ, ಹಾಯ್ ಮಾಡ, ಹಾಯ್ ಮಾಡಿ.
ಸೇ ಹಾಯ್. ನಾ ವಿಡಿಯೋ ಚಾಲು ಇಕ್ಕಿದ್ರು ಫೋಟೋ. ಫ್ರೆಂಡ್ಸ್, ಈಗ ತೋರಿಸ್ತಾ ನೋಡ್ರಿ ನಿಮಗೆ ನಮ್ಮ ಫ್ಯಾಮಿಲಿ. ನಿಮಗೆ ಗೊತ್ತಿದ್ದಂಗೆ ಮಮ್ಮಿ, ಇವ ರೋಹಿತ್, ಕಾಕಿ, ನಮ್ದು ಅತ್ತಿ, ನಮ್ದು ದೊಡವು, ನಮ್ದು ಅತ್ತಿ ಮಾಮ ಹರ ನೋಡ್ರಿ, ಇವ್ರ ಭೌಜಿ, ಬಾಬಾ, ಈ ಕಡೆ ನಮ್ದು ಅವ್ವ, ಇವ್ರ ಕಾಕಿ. ಈಗ ಈಕಿ ಪಿಲ್ಲು ಹೇಳ ನೋಡ್ರಿ, ಕಾಕಿ ನಮ್ ಪಿಲ್ಲು ಹೇಳ ನೋಡ್ರಿ ಈಕಿ. ಬಾ ಬಾ ಬಾ.
ಇಲ್ಲ ಪರಮೇಶ್ವರ ಕಡ್ದು ಕೊಟ್ಟು ಚಲೋ ಬರ್ತದೆ.
ಇವ ಪರಮೇಶ್ವರಣ್ಣ ನೋಡ್ರಿ.
ಕಡ್ದು ಈ ಕಡೆ.
ಈಕ ಇವ ನೋಡ್ರಿ ನಮ್ ಪಿಲ್ಲಿ. ಫ್ರೆಂಡ್ಸ್, ಫೈನಲಿ ಇಲ್ಲಿ ನಡೆದೇವ್ ನೋಡ್ರಿ, ಬೇರೆ ಕಡೆ ಹೋಗಿ ತೋರಿಸ್ತಾ. ಫ್ರೆಂಡ್ಸ್, ಹುಮ್ನಾಬಾದ್ ವೀರಭದ್ರೇಶ್ವರ ಟೆಂಪಲ್ ಬಂದೇವ್ ನೋಡ್ರಿ. ಇಲ್ಲಿ ನೋಡ್ರಿ,
ಪೂರಾ ವಿ I P ಮಂದಿ ಕಲಿಗೆ ಬರ್ತಾರ.
ತೋರಿಸ್ತಾ ನೀವು ಒಳಗೆ ಹೋಗಿ. ಪೂರಾ ಇದೆಲ್ಲ ಹಿಂದ್ ಕಾಣತ್ತೆ ನಮ್ಮ ಫ್ಯಾಮಿಲಿನೇ. ಈಗ
ಅಂದ್ರೆ ಹೇಳು.
ಇವ ನಮ್ದು ಅಣ್ಣನ ನೋಡ್ರಿ. ಇಲ್ಲಿ ವೀರಭದ್ರೇಶ್ವರ ಟೆಂಪಲ್ ಬಂದಿದೆ ನಾವು ಹುಮ್ನಾಬಾದ್.
ದರ್ಶನ ತಗೊಳಕ
ಹಾ, ನಮ್ಮ ಅಣ್ಣ ಮತ್ ಹಿಂದ್ ಪೂರಾ ಎಷ್ಟು ಪೂರಾ ಫ್ಯಾಮಿಲಿನೇ.
ಫ್ಯಾಮಿಲಿ ಅದ.
ಹಾಂ ರೈಟ್ ಫ್ರೆಂಡ್ಸ್, ಫೈನಲಿ ಹೊರ ಬಂದೇವು ನೋಡ್ರಿ ಚಂಡ್ ಮಾಡಿ. ಈಗ ಬೇರೆ ಗುಡಿಗೆ ಹೋಯ್ತೇವು, ಹೋದ ತೋರಿಸ್ತೇನೆ ನಿಮಗೂ. ಫ್ರೆಂಡ್ಸ್, ಈಗ ಬಂದೇವು ನೋಡ್ರಿ ಇಲ್ಲಿ ಹಳಿಕೆ, ಹಾ ಹಳಿಕೇಡ್ ಸೀಮಿನಾಗಣ್ಣ ಚಳಕಾಪುರ್ ಅಂತ.
ಚಳಕಪುರ
ಚಳಕಾಪುರ,
ಚಳಕಪುರಿನ ಮುಂದದ.
ಹಾ ಇದು ಹಳಿಕೇಡ್ ಸೀಮಿನಾಗಣ್ಣ ತೋರಿಸ್ತಾ ನಿಮಗ. ಫ್ರೆಂಡ್ಸ್, ನೀವು ನಮ್ಮ ಫ್ಯಾಮಿಲಿದಾಗ ಏಸ್ ಮಂದಿ ಬಂದವು ಅಂತ ಎಲ್ಲ ತೋರಿಸ್ತಾ ನೋಡ್ರಿ. ಇಲ್ಲಿ ನಿಂತಿ ಇವ ಪ್ರಸನ್ನ ನೋಡ್ರಿ, ಇವ ಮಹೇಶಣ್ಣ. ಹಾಯ್ ಪಿಲ್ಲು,
ಹಾಯ್ ಮಾಡಲ್,
I
hi ಮಾಡ ಅಲ್ಲಿ, ಹಾಯ್ ಮಾಡ್.
ಹೇ ಎಲ್ಲರೂ ಹಾಯ್ ಮಾಡ್ಕೋತ ನೋಡ್ರಿ. ಐ ಇಲ್ಲಿ ಹಾಯ್ ಮಾಡ್ರಿ ಅಂದ್ರೆ ಯಾಕ ಅಂತ ಇತ್ತಿನ್ ಬರ್ಬೇಕು ಎಲ್ಲರೂ.
ಹಾಯ್ ರಾಮ್ ರಾಮ್.
ಹಾಯ್ ಇಲ್ಲ ಬಾ ಬಾ.
ಅದು ಮ್ಯಾಲಿನ ಕೂಡ್ಸರ ಮಾಡ್ಸೋದಿತ್ ಅದು ಓಡಾಡ್ತಿತ್ತ.
ಈಗ ನಿಮ್ ನಮ್ದು ಅತ್ತೆಯರ ನೋಡ್ರಿ ಇವ್ರು. ಈಗ ನಮ್ದು ಹೊಡವ್, ಈಗ ನಮ್ದು ಹೊಡವಳ ನೋಡ್ರಿ.
ಕೊಟ್ರ ಖುಷಿ.
ಫ್ರೆಂಡ್ಸ್, ಇಲ್ಲಿ ದರ್ಶನ ಮಾಡ್ದೇವ್ ನೋಡ್ರಿ. ನೆಕ್ಸ್ಟು ಎಲ್ಲಿ ಹೋಯ್ತೇವೆ ಅಲ್ಲಿ ನಿಮಗೆ ತೋರಿಸ್ತಾ. ಎಲ್ಲಿ ಅಂತ ಕನ್ಫರ್ಮ್ ನಂಗೆ ಭೀ ಗೊತ್ತಿಲ್ಲ, ಹೋದ ತೋರಿಸ್ತಾ. ಫ್ರೆಂಡ್ಸ್, ಮತ್ತೆ ಚಳಕಪುರ ಹನುಮನ್ ದೇವ್ರಿಗೆ ಬಂದಿದ್ದೇವೆ ನೋಡ್ರಿ ನಾವು, ತೋರಿಸ್ತಾ ನಿಮಗ.
ಕಲ್ ಬರ್ದಿಂದ ನೋಡ್ರಿ ಚಳಕಪುರ ಹನುಮಾನ್ ದೇವ್ರಂತ.
ಎಲ್ಲಿ ಬರ್ದಿದ ನೀವು ಒಳಗೆ ಹೋಣಕಿ ತೋರಿಸ್ತೀವಿ ಫ್ರೆಂಡ್ಸ್.
ಆಗೋಕಲ್. ಹಾ
ಹ್ಮ್ ಏಯ್ ಮಾಮ ಮಾಮ ಮ ಮಾಮ. ಅಯ್ಯೋ ನಿಂದ್ರು ಮಾ ನಿಂದ್ರು. ಮಾಮ ಮಾಮ.
ಓಯ್ ಪಿಲಿ.
ಫ್ರೆಂಡ್ಸ್, ಫೈನಲಿ ಇಲ್ಲಿ ಬಿ ದರ್ಶನ ಆಯ್ತು ನೋಡ್ರಿ. ಈಗ ನೆಕ್ಸ್ಟ್ ಎಲ್ಲಿ ಹೋಯ್ತೀವಿ ಅಲ್ಲಿ ತೋರಿಸ್ತಾ ನಿಮ್ಗ.
ಏನು
ವಿಡಿಯೋ ಮಾಡತ್ತದ.
ವಿಡಿಯೋ ಮಾಡತ್ತೀವಿ.
ಹ್ಮ್ ಎಲ್ಲಿ ಹೋದ ಅಲ್ಲಿ ತೋರಿಸ್ತಾ.
ಹಾ.
ಹಾ ಬರ್ರಿ ತೋರಿಸ್ತಾ. ಫ್ರೆಂಡ್ಸ್, ಫೈನಲಿ ಬಂದೇವ್ ನೋಡ್ರಿ. ಎಲ್ಲಿ ಅಂದ್ರ ನಮ್ಮ ಮನೆ ದೇವ್ರ ಸಿದ್ದೇಶ್ವರ್. ಇದು ಲಾಸ್ಟು. ಬರ್ರಿ ತೋರಿಸ್ತಾ ನಿಮ್ಗ.
ರಜು ನಾಮಧೇಯಸ್ಯ ಅಜಂ ಸುನಂದಾ ನಾಮಧೇಯಸ್ಯ ಕಲ್ಪನಾ. ಕಲ್ಪನಾ.
ಹೊನಕೆರೆ ಬಂದ್ ಹೆಂಗ ಅನಿಸ್ತು ನೀವು?
ನಂಗ್ ಭಾಳ ಬರ್ರಿ ಅನಸ್. ದೇವ್ರದ್ ಭಕ್ತಿ ಭಕ್ತಿ ಭಕ್ತಿ, ಮೈ ತುಂಬಾ ಭಕ್ತಿನೇ.
ನಮ್ ಪ್ರಸನ್ನ ಎರಡ್ ಸಲ ದರ್ಶನ ಮಾಡ್ಯಾರ ನೋಡ್ರಿ ದೇವ್ರದು.
ದೇವ್ರಿಂದ ರೂಪನೇ ಅಷ್ಟ್ ಅದ್ಭುತ ಇತ್ರಿ, ದೇವ್ರಿಂದ ರೂಪನೇ ಅಷ್ಟ್ ಅದ್ಭುತ ಐತ್ರಿ.
ಹಾ ಹಾ
ಎರಡ್ ಸಲ ದರ್ಶನ ಮಾಡ್ಬೇಕೇ ಆತಿತ್ತು.
ಹಾ ಅಲ್ಲಿ ವಿಡಿಯೋ ಅಲ್ಲಿ ವಿಡಿಯೋ ಮಾಡೋದು ಅಲೋ ಇದ್ದಿಲ್ಲ ಅಂದ್ರು ಬಿ ವಿಡಿಯೋ ಮಾಡಿದ ನೋಡ್ರಿ.
ಈಗ ಬಿ ಸಮಾಧಾನ ಆಗಿಲ್ಲ, ನಡ್ರಿ ಇನ್ನೊಂದ್ಸಲ ಹೋಗಮ್.
ಈಗ ಹೋಯ್ತು ನಮ್ದು ಊರಿಗ. ಬರ್ತಿಗರಿ ಡೈರೆಕ್ಟ್ ನಮ್ಮ ಊರಾಗ. ಇಲ್ಲಾಂದ್ರೆ ಇಲ್ಲಿ ಎಲ್ಲರ ಫ್ಯಾಮಿಲಿ ಕ್ಲಿಪ್ ತೋರ್ಸ್ರ ತೋರಿಸ್ತೆ. ಫ್ರೆಂಡ್ಸ್, ಹೊನಕೆರೆ ದರ್ಶನ್ ಬಿ ಆಯ್ತು ನೋಡ್ರಿ. ಈಗ ಸಿಗರ್ ಡೈರೆಕ್ಟ್ ಊರಾಗ. ಈಕಿ ನಮ್ದು ಅವ್ವ ನೋಡ್ರಿ, ದೊಡ್ಡವ್ವ.
ಅಲ್ಲಿ ಹೋಗ್ತಾನೆ ನಾನು.
ಎಲ್ಲ ತಲ್ ಎಲ್ಲಿ ಬಿಟ್ರಿ ನೀವು?